ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ನಾನು ಇವತ್ತು ನಿಮ್ಮನ್ನು ಎಲ್ಲಿಗೋ ಕರ್ಕೊಂಡು ಹೋಗ್ತಾ ಇದ್ದೀನಿ. ಏನಂತ ಹೇಳಿದರೆ, ಈ ಎಲ್ಲಿಗೆ ಏನಿರ್ಬೋದು ಅಂತ ನಿಮಗೂ ಕ್ಯೂರಿಯಾಸಿಟಿ ಇರ್ಬೋದು. ಸೊ ನಾನು ಅಷ್ಟೇ ಕ್ಯೂರಿಯಾಸಿಟಿಯಿಂದ ಹೋಗ್ತಾ ಇದ್ದೀನಿ. ಸೊ ನಮ್ಮ ದಾವಣಗೆರೆಯಲ್ಲಿ ಬಂದ್ಬಿಟ್ಟು the Chennai shopping mall ಅಂತ ಹೇಳ್ಬಿಟ್ಟು ಒಂದು ಬಟ್ಟೆ ಅಂಗಡಿ ಓಪನ್ ಆಗ್ತಾ ಇದೆ. ಸೊ ನೀವು ನೋಡ್ತಾ ಇದ್ರೆ ಇವತ್ತು grand opening, March 1 grand opening ಇತ್ತು. ಸೊ ಇದರ ಓಪನಿಂಗಿಗೆ ಬಂದ್ಬಿಟ್ಟು ನಮ್ಮ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಅವ್ರು ಬಂದಿದ್ರು. ಸೊ ನಾನು ಅವರನ್ನ ನೋಡಬೇಕು ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಅಡ್ವರ್ಟೈಸ್ಮೆಂಟ್ ಎಲ್ಲ ಮಾಡಿದ್ರು. ನೋಡ್ತಾ ಇದ್ರೆ ಇವರೆಲ್ಲರೂ ಬಂದ್ಬಿಟ್ಟು ಯೂಟ್ಯೂಬರ್ಸೇ ಇದ್ದಾರೆ. ಸುಮಾರಷ್ಟು ಜನ ಯೂಟ್ಯೂಬರ್ಸ್ ಬಂದಿದ್ರು. ಸಿಕ್ಕಾಪಟ್ಟೆ ಕ್ರೇಜ್ ಇತ್ತು, ಅಷ್ಟೇ ಜನಸಂಖ್ಯೆ ಇತ್ತು. ಸೊ ರಚಿತಾ ರಾಮ್ ಅವರು ಅಲ್ಲಿದ್ದಾರೆ, ನೋಡ್ತಾ ಇದ್ದೀರಾ. ಸೊ ಅವರು ಜನಗಳಿಗೆ ಕೈನ ಬೀಸ್ತಾ ಇದ್ದಾರೆ. ಸೊ ನಾನು ತುಂಬ ಎಕ್ಸೈಟಿಂಗ್ ಆಗಿ ಈ ಒಂದು ಶಾಪ್ ಓಪನಿಂಗಿಗೆ ಹೋಗಿದ್ದೆ. ಸೊ ಅಲ್ಲಿ ರಚಿತಾ ರಾಮ್ ಅವರು ಕೂಡ ಬಂದಿದ್ರು, ನೋಡಿದ್ರು. ಸಿಕ್ಕಾಪಟ್ಟೆ ಜನ ಇತ್ತು, ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಸೊ ಅದು ನಮ್ಮ ದಾವಣಗೆರೆ ಮೇನ್ ಸಿಟಿನಲ್ಲಿ ಅರುಣಾ ಥಿಯೇಟರ್ ಇದೆ PB ರೋಡಲ್ಲಿ, ಅದ್ರ ಪಕ್ಕದಲ್ಲೇ ಓಪನ್ ಆಗಿರ್ತಕ್ಕಂಥದ್ದಿದೆ ಇದು. ಸೊ ರೋಡನ್ನೆಲ್ಲ ಬ್ಲಾಕ್ ಮಾಡಿದ್ರು, ಸಿಕ್ಕಾಪಟ್ಟೆನೇ ಸಿಕ್ಕಾಪಟ್ಟೆನೇ ರಶ್ ಇತ್ತು. ಸೊ 10:30 ಅಷ್ಟೊತ್ತಿಗೆಲ್ಲ ಈ ಒಂದು ಶಾಪ್ ಓಪನಿಂಗ್ ಆಯಿತು. ಸೊ ಅಲ್ಲಿ ರಚಿತಾ ರಾಮ್ ಅವ್ರು ಬಂದರು, ಅವರಿಗೆ ಒಂದು ಸ್ಟೇಜನ್ನ ಹಾಕಿದ್ರು. ಸೊ ಅಲ್ಲಿಂದ ನೀವು ನೋಡ್ತಾ ಇದ್ರೆ ಎಷ್ಟು ಅಭಿಮಾನಿಗಳು, ಅದರಲ್ಲೂ ಮೋಸ್ಟಾಗಿ ಏನಂತ ಹೇಳಿದ್ರೆ 90% ಯೂಟ್ಯೂಬರ್ಸೇ ಇದ್ರು ಅಲ್ಲಿ ಬಂದಿರೋದ್ರಲ್ಲಿ. ಮತ್ತು ಜನನೂ ಅಷ್ಟೇ ಸೇರಿದ್ರು ಅಲ್ಲಿ, ಸಿಕ್ಕಾಪಟ್ಟೆ ಜನ. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ, ಸೊ ಸ್ಯಾಟರ್ಡೆ ಸಂಡೇ ಯೂಶ್ವಲಿ ನಮಗೆ ಅಷ್ಟೊಂದು ರಶ್ ಏನಿರೋದಿಲ್ಲ, ಬಟ್ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಎಷ್ಟೋ ಜನಕ್ಕೆ ರಜೆ ಇರುತ್ತೆ. ಸೊ ತುಂಬ ಜನ ಇದ್ದರು. ಸೊ ಮಾಲಲ್ಲಿ ಒಳಗಡೆ ಎಂಟ್ರೆನ್ಸಿಗೆ ಹೋಗ್ತಿದ್ದಂಗೆ ಗಣೇಶನ ದರ್ಶನ ಆಯಿತು. ಸೊ ನಾವು ಗಣೇಶನ ದರ್ಶನ ಮಾಡಿಕೊಂಡು ಅಲ್ಲಿಂದ ಮುಂದೆ ಹೋದ್ವಿ. ಒಳಗಡೆ ಹೋಗ್ಲಿಕ್ಕೂ ಸಿಕ್ಕಾಪಟ್ಟೆ ಕ್ಯೂ ಇತ್ತು. ಸೊ ಒಂದು ಸೈಡಲ್ಲಿ ಹೋಗಬೇಕು, ಒಂದು ಸೈಡಲ್ಲಿ ಬರಬೇಕು. ನೀವು ನೋಡ್ತಾ ಇದ್ದೀರಾ ಎಂಟ್ರೆನ್ಸಲ್ಲೇ ಅಷ್ಟು ರಶ್ ಇದೆ. ಸೊ ಸೀರೆಗಳೆಲ್ಲ ಸಿಕ್ಕಾಪಟ್ಟೆ ಆಫರಲ್ಲಿದೆ, ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ ತುಂಬ ರೀಸನಬಲ್ ಪ್ರೈಸ್ ಇದೆ. ಮತ್ತು ಓನ್ ಮ್ಯಾನುಫ್ಯಾಕ್ಚರ್ ಇವರೇ ಆಗಿರೋದ್ರಿಂದ ಕ್ವಾಲಿಟಿನಂತೂ ಸಿಕ್ಕಾಪಟ್ಟೆ ಇದೆ, ಸಿಕ್ಕಾಪಟ್ಟೆ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಬಂದ್ಬಿಟ್ಟು. ಸೊ ಇದರಲ್ಲಿ ಆಫರ್ ಪ್ರೈಸಲ್ಲಿ ಹಾಕಿದ್ದಾರೆ, ಅದರಲ್ಲೂ 15% ಡಿಸ್ಕೌಂಟ್ನ ಕೊಡ್ತಾ ಇದ್ದಾರೆ. ಸೊ ನೀವು ಎಲ್ಲ ಏನು ವೆರೈಟಿ ಆರ್ಡಿನರಿ ಸೀರೆಯಿಂದ ಹಿಡ್ಬಿಟ್ಟು ಮೈಸೂರು ಸಿಲ್ಕು, ಕ್ರೇಪ್ ಸಿಲ್ಕು, ಮತ್ತು ಕಾಂಜೀವರಂ ಆಗಿರ್ಬೋದು, ಎಲ್ಲ ಮದುವೆ ಬ್ರೈಡಲ್ ಕಲೆಕ್ಷನ್ಗೆ ಏನು ಬೇಕಾಗಿರುತ್ತೋ ಸೊ ಎಲ್ಲನೂ ಕಲೆಕ್ಷನ್ನು ಒಂದೇ ಇದರಲ್ಲಿ ಸಿಗುತ್ತೆ ನಮಗೆ. ನೀವು ಇಲ್ಲಿ ನೋಡ್ತಾ ಇದ್ರೆ ಜ್ಯುವೆಲ್ಸ್ ಸಮೇತ ಅದರದ್ದೇ ಒಂದು ಸಪ್ರೇಟ್ ಪಾರ್ಟ್ನ ಮಾಡಿದ್ದಾರೆ. ಬಟ್ ಇಲ್ಲಿ ನನಗೆ ಹತ್ರದಿಂದ ಹೋಗಿ ವಿಡಿಯೋ ಮಾಡ್ಕೊಳ್ಲಿಕ್ಕೆ ಆಗಲಿಲ್ಲ. ಸೊ ನೆಕ್ಸ್ಟ್ ಫಸ್ಟ್ ಫ್ಲೋರಿಗೆ ಹೋದೆ. ಫಸ್ಟ್ ಫ್ಲೋರಲ್ಲಿ ಬಂದ್ಬಿಟ್ಟು ಅಲ್ಲಿ ಸ್ವಲ್ಪ ರೇಂಜ್ ವೈಸ್ ಅವರು ಫ್ಲೋರ್ಗಳಲ್ಲಿ ಸೀರೆಗಳನ್ನು ಹಾಕಿದ್ದಾರೆ. ಸೊ ಫಸ್ಟ್ ಫ್ಲೋರಲ್ಲಿ ಬಂದು ನಮಗೆ ಮೈಸೂರು ಸಿಲ್ಕು ಮತ್ತು ಕ್ರೇಪ್ ಸಿಲ್ಕ್ ಈ ಥರದ ಸೀರೆಗಳನ್ನು ಹಾಕಿದ್ರು. ಸೊ ಅಲ್ಲೂ ಹೋದೆ, ನನಗೆ ಅಲ್ಲಿ ಒಂದೆರಡು ಸೀರೆ ತುಂಬ ಇಷ್ಟ ಆಯಿತು. ಅದೆರಡು ಸೀರೆ ನಾನು ಪರ್ಚೇಸ್ ಮಾಡಿದೆ, ನನಗೊಂದು ನನ್ನ ತಂಗಿಗೊಂದು ಅಂತ ಹೇಳ್ಬಿಟ್ಟು. ಸೊ ಅದನ್ನು ಲಾಸ್ಟಲ್ಲಿ ನಾನು ಶೋ ಮಾಡ್ತೀನಿ. ಬಟ್ ಬೇರೆಯವ್ರಿಗೆ ಕಂಪೇರ್ ಮಾಡಿದರೆ ನನಗೆ ಇಲ್ಲಿ ಅರೌಂಡ್ ಒಂದು 70% ಸೇವಿಂಗ್ಸ್ ಅಂತ ಅನ್ನಿಸ್ತು. ಸೀರೆ ಅಂತೂ ನಾನು ಹುಡುಕ್ತಾ ಇದ್ದೆ ಆ ಥರ ಸೀರೆನ, ತುಂಬ ಬಿಗ್ ಬಾರ್ಡ್ರ್ ಇರೋದು ಸಿಲ್ಕ್ ಸ್ಯಾರಿ ಟೈಪ್ ಹುಡುಕ್ತಾ ಇದ್ದೆ ನಾನು. ತುಂಬ ಚೆನ್ನಾಗಿ ಸಿಕ್ತು ನನಗೆ, ಎರಡು ಸೀರೆ ತೊಗೊಂಡೆ. ಸೊ ವಿಡಿಯೋ ಮಾಡ್ಕೊಳ್ತಾ ಇದ್ದೆ, ತುಂಬ ಸಪೋರ್ಟಿವ್ ಆಗಿದ್ದರು ಶಾಪ್ ಅವರು. ನಿಮಗೆಲ್ಲ ನಾವು ಪ್ರಾಬ್ಲಮ್ ಮಾಡಲ್ಲ, ವಿಡಿಯೋ ಮಾಡಿಕೊಡ್ರಿ ಅಂದರು.
ಅಷ್ಟೇ ರಶ್ ಇತ್ತು. ನೆಕ್ಸ್ಟು ಸೆಕೆಂಡ್ ಫ್ಲೋರ್ ಆಯಿತು. ಸೆಕೆಂಡ್ ಫ್ಲೋರಲ್ಲೂ ಸೀರೆಗಳನ್ನ ಹಾಕಿದ್ದಾರೆ. ಅಲ್ಲೆಲ್ಲ ಬಂದು ಬ್ರೈಡಲ್ ಕಲೆಕ್ಷನ್ಸು, ಗೌನ್ಸು ಆ ಥರದನ್ನ ಹಾಕಿದ್ದಾರೆ, ನೀವು ನೋಡ್ತಾ ಇದ್ದೀರಾ. ಸೊ ಈ ಥರದ್ದು ಗೌನ್ಸ್ ಇದೆ. ಮತ್ತು ಆ ಕಡೆ ಸ್ವಲ್ಪ ಚಿಕ್ಕ ಮಕ್ಳದ್ದು ಕಲೆಕ್ಷನ್ಸ್ ಇದೆ. ಅಲ್ಲಿನೂ ಸಿಕ್ಕಾಪಟ್ಟೆ ರಶ್ ಇತ್ತು. ಸೊ ಅಲ್ಲೆಲ್ಲ ನಾನು ಜಾಸ್ತಿ ನೋಡ್ಲಿಕ್ಕೆ ಹೋಗಲಿಲ್ಲ. ಸೊ ಇದನ್ನು ಮುಗಿಸ್ಕೊಂಡ್ಬಿಟ್ಟು ನೆಕ್ಸ್ಟು ಥರ್ಡ್ ಫ್ಲೋರಿಗೆ ಹೋದರೆ ಅಲ್ಲಿ ನಿಮಗೆ ಕಿಡ್ಸ್ ವೇರ್ ಎಲ್ಲ ಇದೆ. ಥರ್ಡ್ ಫ್ಲೋರು ಮತ್ತು ಫೋರ್ತ್ ಫ್ಲೋರಲ್ಲಿ ಕಿಡ್ಸ್ ವೇರ್ ಹಾಕಿದ್ದಾರೆ. ನೆಕ್ಸ್ಟು ಮೇಲ್ಗಡೆ ಫಿಫ್ತ್ ಫ್ಲೋರಲ್ಲಿ ಬಂದು ಜೆಂಟ್ಸ್ದು ಹಾಕಿದ್ದಾರೆ. ಸೊ ಜೆಂಟ್ಸ್ ಕಲೆಕ್ಷನ್ನು ಅಷ್ಟೇ, ಜೆಂಟ್ಸ್ದು ಅಷ್ಟೇ ನೋಡ್ತಾ ಇದ್ರೆ ನೀವು. ಅವ್ರದ್ದಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. ಸೊ ಅಲ್ಲೇನು ಸ್ವಲ್ಪನೂ ಹೋಗ್ಬಿಟ್ಟು ಹತ್ರದಲ್ಲಿ ನಾನು ವೀಡಿಯೋ ಮಾಡಲಿಕ್ಕೆ ಆಪ್ಷನ್ ಸಿಗಲಿಲ್ಲ. ಸೊ ನಾನು ದೂರದಿಂದನೇ ವೀಡಿಯೋ ಮಾಡಿಕೊಂಡೆ. ನೆಕ್ಸ್ಟು ಹೊರಗಡೆ ಬಂದೆ. ಹೊರಗಡೆ ಬಂದು ಇನ್ನೊಂದು ಸಲ ವೀಡಿಯೋ ಮಾಡಿದೆ. ಅಲ್ಲಿ ಮೈಕೆಲ್ಲ ಹಾಕಿದ್ರು, ನೋಡ್ತಾ ಇದ್ದೀರಾ. ತುಂಬ ಸಾಂಗ್ಸ್ ಎಲ್ಲ ಸಿಕ್ಕಾಪಟ್ಟೆ ಇತ್ತು. ಸೊ rachitaram ಅವರು ಮೇಲ್ಗಡೆ ಸ್ಟೇಜ್ ಮೇಲಿಂದ ಎಷ್ಟು ಜನ ಸೇರಿದ್ದಾರೆ ಅಂತ ವೀಡಿಯೋ ಮಾಡ್ಕೊತಾ ಇದ್ರು. ಸೊ ಆ ಒಂದು ವಿಡಿಯೋ ಕ್ಲಿಪ್ಪನ್ನು ನಾನಿಲ್ಲಿ ಹಾಕಿದ್ದೀನಿ. ಅಷ್ಟು ಜನ ಸೇರಿದ್ರು, ಅಷ್ಟು ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ತುಂಬ ಖುಷಿ ಆಯ್ತು ಇವತ್ತು ಹೋಗ್ಬಿಟ್ಟು. ಸೊ ಇವತ್ತಿನ ನನ್ನ ವಿಡಿಯೋ ಬಂದು the Chennai shopping mall ಓಪನಿಂಗಿಗೆ ನಮ್ಮ rachitaram ಬಂದಿರತಕ್ಕಂಥ ವಿಡಿಯೋ ಆಗಿತ್ತು. ಹೋಪ್ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you ಎಲ್ಲರಿಗೂ.